ಕೇಳ, ಆಕೆ ಕೈಯಾಗ ಯಾಕದಿಯಾಳ. ಹೆಣ್ಣಿಗೆ ನೋಡಬೇಡ ಕೇಳ, ಆಕೆ ಕೈಯಾಗ ಯಾಕದಿಯಾಳ.
ಮಾಯಕಾರ್ತಿ ಮಾಯಕ ಹೆಣ್ಣ ಮಗಳ ತಿಳಿಬ್ಯಾಡೋ ಕೆಗೆನೆ ಸರಳ.
ಮಾಯಕಾರ್ತಿ ಮಾಯಕ ಹೆಣ್ಣ ಮಗಳ ತಿಳಿಬ್ಯಾಡೋ ಆಕೆಗೆ ಸರಳ.
ಹೆಣ್ಣಿಗೆ ಹೆಣ್ಣಿಗೆ ನೋಡಬೇಡ ಕೇಳ,
ಆಕೆ ಕೈಯಾಗ ಯಾಕದಿಯಾಳ. ಹೆಣ್ಣಿಗೆ ನೋಡಬೇಡ ಕೇಳ, ಆಕೆ ಕೈಯಾಗ ಯಾಕದಿಯಾಳ.
ಓಡಿ ಬಂದರ ಊರಿನ ಜನ, ಮಾಯಕ್ಕನ ಜೋಡಿ ತಗಿಲಕ್ಕೋ ಜಗಳ.
ಏ ನಿನ್ನ ತಮ್ಮ, ಏ ತಮ್ಮ ಬೀರಣ್ಣ ದೇವರ ನಿನ್ನ ತಮ್ಮ ಮುತ್ತಿನ ಚಂಡ ಆಡುವಂತ ಸಂದರ್ಭದಾಗ ಓಣ್ಯಾಗ ಹುಡುಗನ ಕೊಂದು ಓಡಿ ಬಂದಿದ್ದಿ ಮನಿಗೆ.
ಯಾರು?
ಹೌದು ಹೌದು.
ಓಡಿ ಬಂದು ಮೂಲ್ಯಾಗ ಕುಂತಿದ್ದಿ. ಮೂಲ್ಯಾಗ ಕುಂತಂತ ಜನ್ ಸಂದರ್ಭ ಊರ ಜನರೆಲ್ಲ ಮಾಯಕ್ಕನ ಮನೆಗೆ ಬಂದ ಜಗಳಕ್ಕೆ ಬಂದ್ರು.
ಹೌದು ಹೌದ್ರಿಪ್ಪ.
ಆವಾಗ ನನ್ನ ತಮ್ಮಗೇನಾರ ಆದಿತ್ತ ತಿಳ್ಕೊಂಡು ನಿನ್ನ ಸೆರಗನ್ಯಾಗ ಮುಚ್ಚಿಟ್ಟುಕೊಂಡು ತಮ್ಮ ಊರ ಜನರಿಗೆ ಸಮಾಧಾನ ಹೇಳಿದೆ.
ಹಾ. ಹೌದು ಹೌದು.
ಸಮಾಧಾನ ಮಾಡಿದ ನಂತರ ನೀವು ಒಳಗಿಂದ ಎದ್ದು ಹೊರಗೆ ಬಂದ ಭಂಡಾರ ಹೊಡೆದ ಹುಡುಗನ ಜೀವಂತ ಮಾಡಿ ಕಳಿಸಿದಿ.
ಹೌದು ಹೌದು.
ಅವರ ಊರ ಜನರ ರೊಚ್ಚಿಗೆದ್ದು ನೀ ಬಂದ ನನ್ನ ಮನೆಗೆ ಬಂದಂತ ಸಂದರ್ಭದಾಗ ಊರ ಜನರನ್ನ ಸಮಾಧಾನ ನಾ ಮಾಡ್ಲಿರ್ಕಂದ್ರ ನಿನ್ನ ಗತಿ ಏನಾಗ್ತಿತ್ತೋ ತಮ್ಮ, ನಿನ್ನ ಗತಿ ಏನಾಗ್ತಿತ್ತ?
ಹಾ ಹಾ. ಹೌದು ಹೌದು.
ನಿನ್ನ ಊರು ಊರನ್ನೇ ಬಡ್ಲಿಕ್ಕೆ ಬಂದಿದ್ರು. ಹಂಗ ಅಲ್ಲಿ ಜಗಳ ಮಾಡಿದ ಬೀರಣ್ಣ ಊರ ಜನರು ಹೊಡಿಲಿಕ್ಕೆ ಬಂದ್ರು.
ಹಾ ಹಾ. ಹೌದು.
ಎಲ್ಲಿ ಅಕ್ಕ ಮಾಯಕ್ಕ ಎಲ್ಲಿ ಮುಗುಳ್ಯಾಳ ಸುಮಿತ್ರನ ಜೋಡಿ ಜಗಳ ಮಾಡಿ ಊರ ಜನರ ಕಡೆ ನೀ ಬಡಿಸ್ಕೊಡುವಂತ ಕೆಲಸ ಮಾಡಬೇಡ ತಮ್ಮ.
ಹೌದು ಹೌದು.
ಜೋರ ಕರ್ತ ಅವ್ರು ನಿನ್ನ ಬಡಿಲಿಕ್ಕೆ ಸಿಟ್ಟಿಗೇರಿ ಬಂದ್ರಪ್ಪ ಅಂದ್ರ ಗಾತ್ ಆಗೋದು ನನಗೆ, ಮರ್ಯಾದೆ ಹೋಗೋದು ನಂದೇ.
ನನಗೆ ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಅದಕ್ಕಾಗಿ ಅಂತ ಕೆಲಸ ತಮ್ಮ ನೀ ಮಾಡಬೇಡ ಅನ್ನುವಂತ ಮಾತನ್ನ ಹೇಳಿ ನೀ ಮಾಡಿದ್ರು ಕೂಡ ಅವ್ರು ಸಮಾಧಾನ ಮೊದಲು ನಾನೇ ಮಾಡೀನಿ.
ಹೇಳಿ. ಹೌದು.
ನೀ ಹೇಳ್ಬೋದು ಮುಂದಿನ ಸಂದಿಗೆ.
ಏನಂತ?
ಯಾಕ ಊರ ಜನರೆಲ್ಲ ಜಗಳಕ್ಕೆ ಬಂದ್ರೆ ಕರೆ ಹೊಳ್ಳೆ ಹುಡುಗನ ಸತ್ತಿರ್ತಕ್ಕಂಥ ಹುಡುಗನ ಭಂಡಾರ ಹೊಡೆದ ಹುಡುಗನ ಜೀವಂತ ಮಾಡಿ ಎಬಿಸಿ ಕಳಿಸಿದಿನ ಯಾಕ ಅನ್ಬಹುದು ನೀನ.
ಹಾ. ಹಾ ಹಾ. ಹೌದು ಹೌದು.
ಆದ್ರ ಜಗಳಕ್ಕೆ ಬಂದ ಬಡಿಗಿ ಕೊಡ್ಲಿ ಹಿಡ್ಕೊಂಡು ಬಂದಂತ ಸಂದರ್ಭದಾಗ ಎಲ್ಲಾ ಜನರ ಅಡ್ಡಗಟ್ಟಿ ತರಿವಿದಕ್ಕೆ ನಾನೇ ಇದನ್ನ ಮೊದಲು ಎಚ್ಚರದಿಂದ ಮಾತಾಡು ಮುಂದಿನ ಸಂಧಿ.
ಹೌದು ಹೌದು.
ಹೌದಿಲ್ಲ?
ಹಾ.
ಅದಕ್ಕೆ ಮುಂದೆ ನೀ ಹ್ಯಾಂಗ ಜಗಳ ಮಾಡಿದ್ರು ಕೂಡ ನಿನ್ನ ಸಮಾಧಾನ ಮಾಡುವಂತ ತಾಕತ್ತು ನನಗದ. ಸಮಾಧಾನ ಮಾಡಿದಂತ ಸಮಾಧಾನದಿಂದ ಹಾಡ ಮಗಳನ್ನ ಕಳಿಸಲತ್ತೇಳಿ ಎಂಬತ್ತರಾಗ ಬಿ ಪಿ ಏರ್ಸ್ಕೋಬೇಡ.
ಹಾ ಹಾ ಹಾ.
ಕೂಡಿ ಬಂದಾರ ಊರಿನ ಜನ, ಮಾಯಕ್ಕನ ಜೋಡಿ ತಗಿಲಕ್ಕ ಜಗಳ.
ಏ ನಿನ್ನ ತಮ್ಮ ಬೀರ ಕೊಲಿಗಡಕ ಕುಂತಾನಲ್ಲಿ ಮುಚ್ಚುಕೊಂಡ ಕಳ್ಳ. ಹೊರಗಯದ ಹೊರನ ಬಿರಸ
ಸಾವಿರಾರು ಜನಕ್ಕ ಎದುರಾಕೆನ ತಾಳ.
ಪವರ್ಗಯದ ಹೊರನ ಬಿರಸ ಸಾವಿರ ಜನಕ್ಕ ಎದುರಾಕೆ ನಿಂತ. ಹೆಣ್ಣಿಗೆ ಹೆಣ್ಣಿಗೆ ನೋಡಬೇಡ ಕೇಳ, ಆಕೆ ಕೈಯಾಗ ಯಾಕದಿಯಾಳ. ಹೆಣ್ಣಿಗೆ ನೋಡಬೇಡ ಕೇಳ, ಆಕೆ ಕೈಯಾಗ ಯಾಕದಿಯಾಳ.
ಮಾಯ
ತಿಳಿದಾಡುವ ಕಿಗಿಣಿ ಸರಳ ಮಾಯಿ ಕರುತಿ ಮಾಯಕ ಹೆಣ್ಣು ಮಗಳ, ತಿಳಿದಾಡುವ ಕಿಗಿಣಿ ಸರಳ. ಹೆಣ್ಣಿಗೆ ನೋಡಬೇಡ ಕೇಳ, ಆಕೆ ಕೈಯಾಗ ಯಾಕದಿಯಾಳ. ಹೆಣ್ಣಿಗೆ ನೋಡಬೇಡ ಕೇಳ, ಆಕೆ ಕೈಯಾಗ ಯಾಕದಿಯಾಳ.
ಏ ನಾ ಅಂದವ್ರು ನಾ ಅಂದವ್ರು ನಾ ಅಂದವ್ರು ಯಾರ್ಯಾರು ಉಳದಿಲ್ಲ ತಿಳಿಯೋ ಭವದೋಳ.
ಯಾರು ಯಾರು?
ಬಿಟ್ಟು ನಡನ ಪಳ ಪಳ ಎಲ್ಲ ಸೂರಗ ತಳಮಳ.
ಕಣ್ಣ ಬಿಟ್ಟು ನೋಡ್ಯಾನ ಫಳ ಫಳ, ಕೆಲ್ಲ ಸೂರಗಾಗ್ಯಾವ ತಳಮಳ.
ಕಣ್ಣ ಬಿಟ್ಟು ಕಣ್ಣ ಬಿಟ್ಟು ಕಣ್ಣ ಬಿಟ್ಟು ನಡನ ಪಳ ಪಳ ಎಲ್ಲ ಸೂರಗ ತಳಮಳ. ನೀ ನನ್ನ ನೀ ನನ್ನ ನೀ ನನ್ನ ಪಾತರ ಗೆತ್ತಿ ನಿನ್ನ ಹ್ಯಾಂಗ ನೆನಪರಲಿ. ನೀ ನನ್ನ ಪಾತರ ಗೆತ್ತಿ ನಿನ್ನ ಹ್ಯಾಂಗ ನೆನಪರಲಿ.
ಮನದಾಗ ಮನೆ ಮಾಡಿ ಕೂತಿ ಮರೆಯಾಕ ಹೊಸದಲ್ಲ ಪ್ರೀತಿ. ಮನದಾಗ ಮನೆ ಮಾಡಿ ಕೂತಿ ಮರೆಯಾಕ ಹೊಸದಲ್ಲ ಪ್ರೀತಿ. ಏ ನನ್ನ ನೀ ನನ್ನ ಪಾತರಗೆತ್ತಿ ನಿನ್ನ ಹ್ಯಾಂಗ ನೆನಪರಲಿ, ನೀ ನನ್ನ ಪಾತರಗೆತ್ತಿ ನಿನ್ನ ಹ್ಯಾಂಗ ನೆನಪರಲಿ.
ಏ ಅಡಿಯಾಗ ಅರ್ಭಾಟ ಕಣ್ಣು ಮುಟ್ಟ ಮಾಯಕ್ಕ ನೋಡ್ಯಾಳ. ಏ ದರ್ಬಾರ ಬ್ಯಾಡದೈತ ಕೆಂಡಕಾರಿ ಕೈ ಮಾಡಿ ಕರೆದ. ನಿನ್ನ ಮರಣ ನನ್ನ ಕೈಯ, ನನ್ನ ಮಾತ ಅಣಬ್ಯಾಡ ನೀ ಬಲ.
ನಿನ್ನ ಮರಣ ನಿನ್ನ ಮರಣ ನಿನ್ನ ಮರಣ ನನ್ನ ಕೈಯೊಳ, ನನ್ನ ಮಾತ ಅನಬ್ಯಾಡ ನೀ ಸುಳ್ಳ.
ಕಣ್ಣಿಗೆ ನೋಡಬೇಡ ಕೇಳ, ಆಕೆ ಕೈಯಾಗ ಯಾಕದೆಯಾಳ. ಕಣ್ಣಿಗೆ ನೋಡಬೇಡ ಕೇಳ, ಆಕೆ ಕೈಯಾಗ ಯಾಕದಿಯಾಳ.
ಮಾಯ ಕರ್ತಿ ಮಾಯಕ್ಕ ಹೆಣ್ಣ ಮಗಳ,
ತಿಳಿಬ್ಯಾಡುವ ಕೆಗೆನೆ ಸರಳ,
ಮಾಯ ಕರ್ತಿ ಮಾಯಕ್ಕ ಹೆಣ್ಣು ಮಗಳ,
ತಿಳಿಬ್ಯಾಡುವ ಕೆಗೆನೆ ಸರಳ.
ಹೆಣ್ಣೆ ಹೆಣ್ಣೆಗೆ ನೋಡಬ್ಯಾಡ ಕೇಳ,
ಆಕೆ ಕೈಯಾಗ ಯಾಕದೆಯಾಳ.
ಹೆಣ್ಣೆಗೆ
ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದೆಯಾಳ.
ಆಕೆ
ಜಬ್ಬ ಹಾಕಿ ಒಗದಂಗ ಹತ್ತು ಬಾಲಿ, ಬಲಿಯೊಳಗ ಎಲ್ಲಿ ಬಿತ್ತು ಧಾರ. ಏ ಬೆಕ್ಕಿಗೆ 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 ಚಲ್ಲಾಟ, ಇಲಿಗೆ ಸಂಕಟ, ಆದೆ ಮಾತ ತಿಳಿ ಮನದೋ.
ಏನು
ಎಲ್ಲ ಸೂರನ ತಪ್ಪಿದ ಕಾರ, ಹರಿತಾವು ಕಣ್ಣೀರಾಗಿ ಹಳ್ಳ.
ಎಲ್ಲ ಸೂರಂದು ಎಲ್ಲ ಸೂರಂದು ಎಲ್ಲ ಸೂರಂದು ಯಾವ ಸೂರ ತಪ್ಪದಂಗ ಸಿದ್ದು ಅನ್ನೋ ತಪ್ಪಬಾರ್ದತ್ತ.
ಯಾರು ಏನು ಹಾ ನಿನಗ ನಿನಗ ಅಣ್ಣ, ನನಗ ತಮ್ಮ.
ಕೆಲ ಸೂರ್ ಹೌದು,
ಕೆಲ್ಲಾಸುರನ್ ತಪ್ಪಿದ ಇವನ್ ತಪ್ಪದಂದಿ ಹೇಳು.
ಕೆಲ ಸೂರಂದು ತಪ್ಪ್ಯದ ತಾಳ, ಹರಿತಾವ ಕಣ್ಣೀರಾಗಿ ಹಳ್ಳ.
ಎಲ್ಲ ಸೂರನ ತಪ್ಪಿದ ತಾಳ, ಹರಿತಾವು ಕಣ್ಣೀರಾಗಿ ಹಳ್ಳ. ಕಣ್ಣಿಗೆ ನೋಡಬೇಡ ಕೇಳ, ಆಕೆ ಕೈಯಾಗ
ಯಾಕದೆ ಆಳ
ಹೆಣ್ಣೆ
ಕೇಳ
ಆಕೆ ಕೈಯಾಗ ಯಾಕದಿಯಾಳ.
ತಿಳಿದಾಡು ಕೆಗೆನೆ ಸರಳ ತಿಳಿದಾಡು ಕೆಗೆನೆ ಸರಳ ಹೆಣ್ಣಿಗೆ ಹೆಣ್ಣಿಗೆ ಕೇಳ ಆಕೆ ಕೈಯಾಗ ಯಾಕದೆ ಆಳ ಹೆಣ್ಣಿಗೆ ನೋಡಬ್ಯಾಡ ಕೇಳ ಆಕೆ ಕೈಯಾಗ ಯಾಕದೆ ಆಳ.
ಏ ಜಗದಾಗ ಮುಗುಳಳ ಮ್ಯಾಳ ರತ್ನಾಗಿ ಉಳಿತು ಮಾಣಿಕ್ಯದ ಹವಳ. ಏ ಕೇಳಿ ಕಾಂತಣ್ಣ, ಏ ಕಾಂತಣ್ಣ ಮಾರ್ಗ ಹೇಳಿ ಸುಮಿತ್ರ ತಿಳಿದು ಮಾಯದ ಮಗಳ.
ಯಾರು ಯಾರು
ಸುಮಿತ್ರನ ಸಹಿತ ಹೊರಗೆ ಹುರ್ಕೊಳ್ಳ ಊರಿಗೆ ಮುರಿದಂಗ ಮುಳ್ಳ.
ಜ್ಞಾನ ಸಾಹಿತ್ಯ ಉರ್ದಂಗ ಹುರ್ಕೊಳ್ಳವ್ರಿಗೆ ಮುರದಂಗ ಮುಳ್ಳ.
ಸುಮಿತ್ರನ ಸಹಿತ ಹೊರಗೆ ಹುರ್ಕೊಳ್ಳ ಊರಿಗೆ ಮುರಿದಂಗ ಮುಳ್ಳ. ನೀ ನನ್ನ ನೀ ನನ್ನ ಪಾತರ ಗೆದ್ದೆ ನಿನ್ನ ಹ್ಯಾಂಗ ನೆನಪರಲಿ. ನೀ ನನ್ನ ಪಾತರ ಗೆದ್ದೆ ನಿನ್ನ ಹ್ಯಾಂಗ ನೆನಪರಲಿ.
ಮನದಾಗ ಮನೆ ಮಾಡಿ ಕುಂತೆ ಮರಿಯಾಕ ಹೊಸದಲ್ಲ ಪ್ರೀತಿ. ಮನದಾಗ ಮನೆ ಮಾಡಿ ಕುಂತೆ ಮರಿಯಾಕ ಹೊಸದಲ್ಲ ಪ್ರೀತಿ. ನಿನ್ನ ನನ್ನ ನನ್ನ ಪಾತರಗತ್ತಿ ನೆನ ಹ್ಯಾಂಗ ನೆನಪರಲಿ. ನೀ ನನ್ನ ಪಾತರಗಿತ್ತಿ ನಿನ್ನ ಹ್ಯಾಂಗ ನೆನಪರಲಿ.
ಏ ಜಗದಾಗ ಮುಗುಳಳ ಮ್ಯಾಳ ರತ್ನಾಗಿ ಉಳಿತು ಮಾಣಿಕ್ಯದ ಹವಳ. ಏ ನಾದ್ ಕೇಳಿ ಕಾಂತಣ್ಣ, ಏ ಕಾಂತಣ್ಣ ಮಾರ್ಗ ಹೇಳಿ ಸುಮಿತ್ರ ತಿಳಿದು ಮಾಯದ ಮಗಳ. ಸುಮಿತ್ರನ ಸಹಿತ ಹೊರಗೆ ಹುರ್ಕೊಳ್ಳ ಊರಿಗೆ ಮುರಿದಂಗ ಮುಳ್ಳ.
ಸೋಮತಾನ ಸಾಹಿತ್ಯ ಉರ್ದಂಗ ಹುರ್ಕೊಳ್ಳವ್ರಿಗೆ ಮರದಂಗ ಮುಳ್ಳ.
ನೀ ನನ್ನ ನೀ ನನ್ನ ನನ್ನ ತಮ್ಮಗೆ ಹ್ಯಾಂಗ ಆಗ್ಯದಂದ್ರ, ನನ್ನ ಮಗಳನ್ನ ಮನೆಗ್ ಕರ್ಕೊಂಡು ಬಂದೀನಿ,
ಯಾರು? ಬಾಳ.
ಹೌದು.
ನನ್ನ ಪಾತ್ರೆಗಿಟ್ ನಿನ್ನ ಹ್ಯಾಂಗ ನೆನಪು ಹಾರ್ಲಿ ಎತ್ತಿ ಚಿಂತೆಯಾಗ ಕುಂತಾನ.
ಚಿಂತ್ಯಾಗ ಕೂತಾನ ಅಣ್ಣ.
ತಮ್ಮ ನೇಹಾನು ಕುಂದ್ರಾಕ್ ಹೋಗ್ಬೇಡ, ನಿನ್ನ ಮನೆಗೆ ಕಳಿಸ್ತೀನಿ, ಹೊಳ್ಳಿ ಬಂಗಾರ ನಿನ್ನ ಮನೆಗೆ ಬರೋದದ.
ಹೌದು ಹೌದು.
ನನ್ನ ಮನೆಯಾಗಿದ್ರೆ ಏನು ಬಂಗಾರ ಇಡಕ್ಕಿದಾಳ್ರಿ?
ಇಲ್ಲ.
ಇಲ್ಲ. ಯಾಕಂದ್ರ ಎಷ್ಟೋ ಮಾಡ್ರು ತವ್ರ ಮನೆಯ ಬಹಳ ದಿನ ಆಗೋದಲ್ಲ, ಹೌದಿಲ್ಲ?
ಹೌದು ಹೌದು. ಹೌದ್ರಿ.
ಹಂಗೇನು ಕುಂದ್ರಬೇಡ ತಮ್ಮ, ಮುಖ ಸಪ್ ಮಾಡ್ಕೊಂಡ ಹೆಂಗ ನೀ ನನ್ನ ಪಾತ್ರಗೆತ್ತಿ ನಿನ್ನ ಹ್ಯಾಂಗ ನೆನಪರಲಿ, ನೀ ನನ್ನ ಪಾತ್ರಗೆತ್ತಿ ನಿನ್ನ ಹ್ಯಾಂಗ ನೆನಪರಲಿ.
ಹಾ ಹಾ. ಹಂಗ.
ಮನದಾಗ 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 ಮನೆ ಮಾಡಿಕೊಂಡಿ ಮರೆಯಾಕ ಹೊಸದಲ್ಲ ಪ್ರೀತಿ. ಮನದಾಗ ಮನೆ ಮಾಡಿಕೊಂಡಿ ಮರೆಯಾಕ ಹೊಸದಲ್ಲ ಪ್ರೀತಿ. ಏ ನನ್ನ, ಏ ನನ್ನ, ಏ ನನ್ನ ಪಾತ್ರಗೆತ್ತಿ ನಮಯ.